ಚಿತ್ರದುರ್ಗದ ಐ ಟಿ ಐ ತರಬೇತಿ ಕೇಂದ್ರದಲ್ಲಿ ಕಿವಿಗಳ ಆರೈಕೆ ಬಗ್ಗೆ ಮಾಹಿತಿ ಶಿಕ್ಷಣ ಸಂವಹನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶುಕ್ರವಾರ ಮಧ್ಯಾಹ್ನ ಆರೋಗ್ಯ ಇಲಾಖೆ ಮತ್ತು ಸರ್ಕಾರಿ ಐ ಟಿ ಐ ತರಬೇತಿ ಕೇಂದ್ರ ಚಿತ್ರದುರ್ಗ ಇವರ ಸಹಯೋಗದೊಂದಿಗೆ ರಾಷ್ಟ್ರೀಯ ಶ್ರವಣ ದೋಷ ನಿಯಂತ್ರಣ ಕಾರ್ಯಕ್ರಮದ ಅಡಿಯಲ್ಲಿ ಕಿವಿಗಳ ಆರೈಕೆ ಬಗ್ಗೆ ಮಾಹಿತಿ ಶಿಕ್ಷಣ ಸಂವಹನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಚಿತ್ರದುರ್ಗ ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಎನ್.ಎಸ್. ಮಂಜುನಾಥ್ ಅವರು ಮಾಹಿತಿ ಶಿಕ್ಷಣ ನೀಡುತ್ತಾ ಮಾತನಾಡಿದ್ದು, ಭಾರತದಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಅಂದಾಜಿನ ಪ್ರಕಾರ ಸುಮಾರು 63 ಮಿಲಿಯನ್ ಜನರು ಗಮನಾರ್ಹ ಶ್ರವಣೇಂದ್ರಿಯ ದುರ್ಬಲತೆಯಿಂದ ಬಳಲುತ್ತಿದ್ದಾರೆ. ಇದರಂತೆ ಭಾರತೀಯ ಜನಸಂಖ್ಯೆಯಲ್ಲಿ ಅಂದಾಜು ಶೇಕಡ 6.3ರಷ್ಟು ಪ್ರಮಾಣದಲ್ಲಿದೆ. ಇನ್ನು ಎನ್.ಎಸ್.ಎಸ್.ಓ. ಸಮೀಕ್ಷೆ 2001ರ ಪ್ರಕಾರ ಪ್ರಸ್ತುತ ತೀವ್ರವಾದ ಕಿವುಡುತನದ ನಷ್ಟದಿಂದ ಬಳಲುತ್ತಿರುವ ಸಂಖ್ಯೆ 1 ಲಕ್ಷ ಜನ ಸಂಖ್ಯೆಗೆ 291 ವ್ಯಕ್ತಿಗಳು. ಇದರಲ್ಲಿ 0ರಿಂದ 14 ವರ್ಷದ ನಡುವಿನ ವಯಸ್ಸಿನ ಮಕ್ಕಳಲ್ಲಿ ಹೆಚ್ಚು ಶೇಕಡಾವಾರು ಕಂಡುಬಂದಿದೆ. ಕರ್ನಾಟಕ ರಾಜ್ಯದಲ್ಲಿ 2018ರ ಅಂದಾಜು ಜನಗಣತಿಗೆ 0ರಿಂದ 6 ವರ್ಷದ ಮಕ್ಕಳಲ್ಲಿ 20,839 ಮಕ್ಕಳು ಶ್ರವಣ ದೋಷದಿಂದ ಬಳಲುತ್ತಿದ್ದಾರೆ ಎಂದು ಅಂದಾಜಿಸಲಾಗಿದೆ. ಇವುಗಳಲ್ಲಿ ಹೆಚ್ಚಿನ ಕಿವುಡುತನವು ಹುಟ್ಟಿನಿಂದ ಬಂದಂತವಾಗಿವೆ. ಇನ್ನು ಶ್ರವಣ ದೋಷ ಮತ್ತು ಕಿವುಡುತನದ ಪ್ರಮುಖ ಕಾರಣಗಳನ್ನು ತಡೆಗಟ್ಟಲು ಮತ್ತು ನಿಯಂತ್ರಿಸಿ ಅಸ್ತಿತ್ವದಲ್ಲಿ ಇರುವ ಕಿವುಡುತನದ ಪ್ರಮಾಣದ ಹೊರೆಯನ್ನು ಶೇಕಡ 25ರಷ್ಟು ಇಳಿಸುವುದು, ಗಾಯ ಅಥವಾ ರೋಗದಿಂದ ಉಂಟಾಗುವ ಕಿವುಡುತನವನ್ನು ತಡೆಗಟ್ಟುವಿಕೆ, ಕಿವುಡುತನವನ್ನು ಆರಂಭದಲ್ಲಿಯೇ ಗುರುತಿಸಿ ಪರೀಕ್ಷಿಸಿ ಚಿಕಿತ್ಸೆ ಕೊಡುವುದು. ಈ ನಿಟ್ಟಿನಲ್ಲಿ ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದ ಅಡಿಯಲ್ಲಿ 0ರಿಂದ 19 ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೂ ಆರೋಗ್ಯ ತಪಾಸಣೆ ಜೊತೆಯಲ್ಲಿ ಶ್ರವಣ ದೋಷ ತಪಾಸಣೆ ಮತ್ತು ಚಿಕಿತ್ಸೆ ನಡೆಸಲಾಗುತ್ತಿದೆ. ಕಿವಿಗಳ ಆರೈಕೆ ಬಗ್ಗೆ ಗಮನವಿರಲಿ ಎಂದು ಅವರು ತಿಳಿಸಿದರು.
ಅಲ್ವಾ? ಅದು ವಿಶೇಷವಾಗಿ ಈ ಕೈಗಾರಿಕಾ ತರಬೇತಿಯಲ್ಲಿ ನೀವು ಎಲ್ಲ ಲೇತ್ ಮೇಲೆ ಕೆಲಸ ಮಾಡಬೇಕಾಗತ್ತೆ, ಮತ್ತು ಅದು ಉಜ್ಜೋ ಮಿಷನ್ ಜೊತೆ ಕೆಲಸ ಮಾಡಬೇಕಾಗತ್ತೆ. ಅದಕ್ಕೂ ಒಂದು ಸೌಂಡ್ ಬರ್ತಾ ಇರುತ್ತೆ, ಕಿರ್ರ್ ಅಂತ ಬರ್ತಾ ಇರುತ್ತೆ. ಕೆಲವು ಇದು ನಾಯ್ಸ್ ಇರುತ್ತೆ. ಆ ನಾಯ್ಸ್ ಕಂಟಿನ್ಯೂಯಸ್ ಆಗಿ ಆಲಿಸೋತಕ್ಕಂಥ ಒಂದು ಸಾಮರ್ಥ್ಯ ನಿಮ್ಗಳಲ್ಲಿ ಡೆವಲಪ್ ಆಗಿರಲ್ಲ. ಆವಾಗ ನಿಮ್ಗೇನೋ ಕಿರಿಕಿರಿ ಆಗೋದು, ಹೆಡ್ಡೇಕ್ ಆಗೋದು, ಕೇಳಿಸ್ದಲೇ ಇರೋದು, ಸಡನ್ ಅಲ್ಲಿಂದ ಈ ಕಡೆ ಬಂದು ನಾವು ಮಾತಾಡ್ತಿರ್ತೀವಿ, ನಿಮಗೆ ನಾವು ಕರೆದ್ರೂ ಕೇಳಲ್ಲ, ಆ ಥರ ಆಗಿರುತ್ತೆ ಅಲ್ವಾ? ಕೆಲವರಿಗೆ ಅನುಭವ ಆಗಿರ್ಬೇಕದು. ಇದು ಒಂದು ಶ್ರವಣ ದೋಷದ ಪ್ರಾಥಮಿಕ ಹಂತಗಳು. ಈ ಪ್ರಾಥಮಿಕ ಹಂತಗಳನ್ನು ನಾವು ಅರ್ಥ ಮಾಡಿಕೊಂಡು ವರ್ಷಕ್ಕೊಂದ್ಸರಿನಾದರೂ ENT specialist ಹತ್ರ ಹೋಗ್ಬಿಟ್ಟು ಕಿವಿನ ತೋರಿಸ್ಕೋಬೇಕು. ಅಡಿಯೋಮೆಟ್ರಿಕ್ ಅಂತ ಒಂದು ಮಿಷಿನ್ ಇರುತ್ತೆ. ಅಡಿಯೋಮೆಟ್ರಿಕ್ ಮಿಷಿನಲ್ಲಿ ನಿಮಗೆ ಎಷ್ಟು ಡೆಸಿಬಲ್ಸು ನಿಮಗೆ ಅಡಿಯಬಿಲಿಟಿ ಇದೆ ಅನ್ನೋದನ್ನ ಕಂಡುಹಿಡಿತಾರೆ. ಕಂಡುಹಿಡಿದ್ಬಿಟ್ಟು ಆ ಪ್ರಮಾಣದಲ್ಲಿ ಏನಾದರೂ ವ್ಯತ್ಯಾಸವಾದರೆ, ಆ ಡೆಸಿಬಲ್ ರೇಟ್ಸಲ್ಲಿ ಏನಾದರೂ ಕಡಿಮೆ ಆದರೆ ನಿಮಗೆ ಹಿಯರಿಂಗ್ ಪ್ರಾಬ್ಲಮ್ ಇದೆ, ಕೇಳೋದಕ್ಕೆ ಸಮಸ್ಯೆ ಇದೆ. ಅದಕ್ಕೆ ಪ್ರಾಬ್ಲಮ್ ಇದೆ ಅಂತ ಐಡೆಂಟಿಫೈ ಮಾಡ್ತಾರೆ, ಲೀಸ್ಟ್ ಔಟ್ ಮಾಡ್ತಾರೆ. ನಿಮಗೆ ಶ್ರವಣ ಸಾಧನಗಳನ್ನಾದರೂ ಕೊಡೋದಕ್ಕೆ ಪ್ರಯತ್ನ ಪಡ್ತಾರೆ. ಸರಿಸುಮಾರು WHOದವರು ಇದನ್ನು ಇಂಪ್ಲಿಮೆಂಟೇಷನ್ ಮಾಡೋದಕ್ಕೋಸ್ಕರ ಬಹಳಷ್ಟು ಹಣ ಖರ್ಚು ಮಾಡ್ತಾ ಇದ್ದಾರೆ. ವಿಶೇಷವಾಗಿ 0ರಿಂದ 19 ವರ್ಷದ ಒಳಗಡೆ ಇರ್ತಕ್ಕಂಥ ಮಕ್ಕಳಿಗೆ ಒಂದು ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮ ಅಂತ ಇದೆ. ಆ ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದ ಅಡಿಯಲ್ಲಿ ಆ ಕಿವಿಯ ಸಾಧನಗಳು, ಶ್ರವಣ ಸಾಧನಗಳನ್ನು ಉಚಿತವಾಗಿ ನಿಮಗೆ ಕೊಡಿಸ್ತಕ್ಕಂಥದ್ದು. ನಂತರ ಕಾಕ್ಲಿಯರ್ ಇಂಪ್ಲಾಂಟೇಷನ್ ಅಂತ ಕರೀತಾರೆ. ಇದು it is a high level surgery. ಅದು high level surgery, nearly it cost about 15 lakh per surgery. ಒಂದು 15 ಲಕ್ಷ ರೂಪಾಯಿ ದುಡ್ಡು ಖರ್ಚಾಗತ್ತೆ ಅದನ್ನು ಮಾಡಿಸ್ಲಿಕ್ಕೆ. ಆ ದುಡ್ಡನ್ನು ಸರ್ಕಾರ ಭರಿಸುತ್ತೆ. ಯಾವ ಯಾವ ಯೋಜನೆಯಲ್ಲಿ ಭರಿಸುತ್ತಪ್ಪ ಅಂದರೆ, ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದ ಅಡಿಯಲ್ಲಿ ಶ್ರವಣದ ಒಂದು ನ್ಯೂನತೆ ಇರ್ತಕ್ಕಂಥ ಮಕ್ಕಳುಗಳನ್ನು ಗ್ರಾಮೀಣ ಭಾಗದಲ್ಲಿ ಮತ್ತು ಅಂಗನವಾಡಿ ಮತ್ತು ಶಾಲೆಗಳಲ್ಲಿ ಮತ್ತು ಇಂತಹ ಕಾಲೇಜ್ಗಳಲ್ಲಿ ಬಂದು ನಿಮ್ಮದು ಹಿಯರಿಂಗ್ ಪ್ರಾಬ್ಲಮ್ನ ಅರ್ಥ ಮಾಡಿಕೊಂಡು ಟೆಸ್ಟ್ ಮಾಡಿ ನಿಮಗೆ ಶ್ರವಣ ಸಾಧನಗಳನ್ನು ಕೊಡ್ತಕ್ಕಂಥದ್ದು, ಚಿಕಿತ್ಸೆಗಳನ್ನು ಕೊಡ್ತಕ್ಕಂಥದ್ದು ಒಂದು ಸಾರ್ವಜನಿಕ ಆರೋಗ್ಯ ಕಾರ್ಯಕ್ರಮ ಆಗಿ ಇದು ರಾಷ್ಟ್ರೀಯ ಕಾರ್ಯಕ್ರಮ ಆಗಿದೆ.